ಸಿಸಿಎನ್ ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಜಿಎನ್ಡಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಮಾರಾಮಾರಿ. ಬಿ ನಾಗೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಒತ್ತಾಯ, ಮಾಜಿ ಸಚಿವ ಮುರುಗೇಶ್ ನಿರಾಣಿ. ಸಂವಿಧಾನ ತಿದ್ದುಪಡಿಯಿಂದ ಈ ಭಾಗದ ಜನರಿಗೆ ಸಿಗುವ ಸೌಲಭ್ಯಗಳು ತಡೆಯುವ ಸಂಚು, ಅಮರ್ನಾಥ್ ಪಾಟೀಲ್. ವಿಧಾನ ಪರಿಷತ್ ಚುನಾವಣೆ ಕೆಟ್ಟ ಸಂಸ್ಕೃತಿಯ ಅಂತ್ಯಕ್ಕೆ ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ರಿಗೆ ಮತ ನೀಡಲು ಮತದಾರರಲ್ಲಿ ಮನವಿ ಮಾಡಿದ ಸಚಿವ ಖೂಬಾ. ಕಾಲೇಜು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ನಡುವೆ ಮಾರಾಮಾರಿ. ಬೀದರ್ನ ಜಿಎನ್ಡಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಂದ ಮಾರಾಮಾರಿ ನಡೆಯಿತು. ಮೈಲೂರು ಕ್ರಾಸ್ನಲ್ಲಿರುವ ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜು ಜೈ ಶ್ರೀರಾಮ್ ಹಾಡು ಹಾಕಿದ್ದಕ್ಕೆ ಆರಂಭವಾಗಿದೆ ಎನ್ನಲಾದ ಗಲಾಟೆ. ಪ್ರಥಮ, ದ್ವಿತೀಯ, ತೃತೀಯ ವರ್ಷದ ವಿದ್ಯಾರ್ಥಿಗಳ ನಡುವೆ ಗಲಾಟೆ. ಕಾಲೇಜು ಸಭಾಂಗಣದಲ್ಲೇ ಪರಸ್ಪರ ಹೊಡೆದಾಡಿಕೊಂಡು ವಿದ್ಯಾರ್ಥಿಗಳು. ವೀರೇಂದ್ರ ಪಾಟೀಲ್ ಎಂಬ ವಿದ್ಯಾರ್ಥಿ ಮೇಲೆ ಕೆಲ ವಿದ್ಯಾರ್ಥಿಗಳಿಂದ ಹಲ್ಲೆ. ಗಾಂಧಿಗಂಜ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ಕಾಲೇಜಿನಲ್ಲಿ ಎರಡು ಸಮುದಾಯದ ವಿದ್ಯಾರ್ಥಿಗಳ ನಡುವೆ ಉಂಟಾದ ಗಲಭೆಯ ಕುರಿತು ಸಚಿವ ಈಶ್ವರ್ ಖಂಡ್ರೆಯವರನ್ನ ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಲು ಹೇಳುವುದಾಗಿ ಎಂದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಇದ್ದರು.
ಅಲ್ಲೋಡ್ ಬೀರ್ ಬಾಟ್ಲಿ ಅಣ್ಣ. ಹೋಯ್ತ್ ಹೋಯ್ತ್, ಯವ್ವ ಯವ್ವ, ಆನೆ ಬೀಳತ್ತಾವ ಸತ್ತು ನಾವ. ಮೋದಿ ಮೋದಿ ಮೋದಿ. ಹಾ, ಬೀರ್ ಬಾಟ್ಲಿ ಅಣ್ಣ ಮೋದಿ ಮೋದಿ ಅನ್ನತ್ತಾನೆ. ಹಾ, ಬೀಟ್ ಬೀಟ್ ಜಗಳ. ಮೋದಿ ಮೋದಿ.
ಮೋದಿ.
ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಕಲ್ಯಾಣ ಸಚಿವ ಬಿ ನಾಗೇಂದ್ರ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಮಾಜಿ ಸಚಿವ ಮುರುಗೇಶ್ ನಿರಾಣಿ ಒತ್ತಾಯಿಸಿದರು. ಈಶಾನ್ಯ ಪದವೀಧರರ ಮತಕ್ಷೇತ್ರಕ್ಕೆ ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರಕ್ಕಾಗಿ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡು ಪ್ರಚಾರ ನಡೆಸಿ ನಂತರ ಇಲ್ಲಿಯ ಪತ್ರಿಕಾಭವನದಲ್ಲಿ ಜಂಟಿಯಾಗಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರು ಆತ್ಮಹತ್ಯೆ ಮಾಡಿಕೊಳ್ಳುವ ಮುಂಚೆ ಬರೆದಿಟ್ಟಿರುವ ಡೆತ್ ನೋಟ್ನಲ್ಲಿ ಅವ್ಯವಹಾರದ ಮಾಹಿತಿ ಜತೆಯಲ್ಲಿ ಭಾಗಿಯಾದ ಅಧಿಕಾರಿಗಳ ಹೆಸರು ಸಹ ತಿಳಿಸಿರುತ್ತಾರೆ ಎಂದರು. ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಚಿವರಾಗಿದ್ದ ಕೆ ಈಶ್ವರಪ್ಪ ಅವರ ಗುತ್ತಿಗೆದಾರೊಬ್ಬರು ಡೆತ್ ನೋಟ್ನಲ್ಲಿ ಬರೆದಿಟ್ಟ ಆಪಾದನೆಯ ಪ್ರಯುಕ್ತ ಈಶ್ವರಪ್ಪ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ನಡೆದಿರುವ ಅವ್ಯವಹಾರದ ತನಿಖೆಗೆ ಸಹಕರಿಸಿದರು ಎಂದ ಅವರು, ಹೀಗಾಗಿ ಸಚಿವ ಬಿ ನಾಗೇಂದ್ರ ಅವರು ಕೂಡ ರಾಜೀನಾಮೆ ನೀಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ನಡೆಯಲಿರುವ ಈಶಾನ್ಯ ಪದವೀಧರರ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಅವರಿಗೆ ಪ್ರಥಮ ಪ್ರಾಶಸ್ತ್ಯತೆಯಲ್ಲಿ ಮತ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ಹಿಂದೆಯೂ ಸಹ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾಗ ಹತ್ತು ಹಲವು ಸಮಸ್ಯೆಗಳನ್ನು ತೆಗೆದುಕೊಂಡು ವಿಧಾನ ಪರಿಷತ್ನಲ್ಲಿ ತಮ್ಮ ಧ್ವನಿ ಗರ್ಜಿ ಸಮಸ್ಯೆಗಳ ಪರಿಹರಿಸಿದ್ದಾರೆ ಎಂದರು.
ಅವ್ರದ್ದು ನಾವು ಐದು ವರ್ಷದ ಲಿಸ್ಟ್ ತೊಗೋಬೋದು. ಐದು ವರ್ಷದ ಲಿಸ್ಟು ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಲಿಸ್ಟ್ಗಳನ್ನು ತೆಗೆದು ಮುಂದಿಟ್ಟುಕೊಂಡು ಅದಕ್ಕೆ ಹೆಚ್ಚಿನ ರೇಟ್ಗಿಂತನೂ ಒಳ್ಳೆಯ ಗುಣಮಟ್ಟದ ಬೀಜಗಳನ್ನು ಕೊಡೋಂಥದ್ದು ಭಾಳ ಅನಿವಾರ್ಯ ಇದೆ. ಈಗ ನೀವು ರೇಟನ್ನು ಕಡಿಮೆ ಕೊಟ್ಟು ಲೋಕಲ್ದಲ್ಲಿರುವಂಥ ಬಿತ್ತನೆ ಬೀಜಗಳನ್ನು ಕೊಟ್ಟು ಅವನ್ನ ಬಿತ್ತಿದ ನಾಟದೇ ಇರುವಂಥ ಮತ್ತು ನಾಟಿದ ಮೇಲೇನೂ ಸಹಿತ ಒಳ್ಳೆಯ ಫಸಲು ಬರದೇ ಇರುವಂಥ ಬೀಜಗಳನ್ನು ಕೊಟ್ಟರೆ ಅದು ತೊಂದರೆ ಆಗ್ತಾಯಿದೆ. ಮೊದಲು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂಗಳನ್ನು ಕೊಡಬೇಕು. ಅದನ್ನು ಬೇರೆ ರಾಜ್ಯದಲ್ಲಿ ಸಿಗ್ತವೆ, ಪ್ರೈವೇಟ್ದಾಗಿರ್ಬೋದು, ಇದನ್ನಿರ್ಬೋದು. ಅದ್ರ ಕಡೆ ಎಕ್ಸ್ಪರ್ಟ್ ಕಡೆಯಿಂದ ಅದನ್ನು ಟೆಸ್ಟ್ ಮಾಡಿ ತೊಗೊಂಡು ರೈತರು ಕೊಡುವಂಥದ್ದು ಆಗಬೇಕು ಅನ್ನೋಂಥದ್ದನ್ನು ಒತ್ತಾಯ.
ಮಾಡ್ತೇವೆ. ಸಂತೋಷ್ ಪಾಟೀಲ್ ಅನ್ನುವಂಥವ್ರು ಈ ರೀತಿ ನಾನು ದುಡ್ಡು ಕೊಟ್ಟಿದ್ದೇನೆ, ನನಗೆ ಬಿಲ್ ಬಂದಿಲ್ಲ ಅನ್ನುವಂಥದ್ದನ್ನು ಅವರು ಅವರು ಸಹಿತ ರೈಟಿಂಗ್ದಲ್ಲಿ ಹೇಳಿರುವಂಥದ್ದು. ಆ ಡೆತ್ ನೋಟದಲ್ಲಿ ಅವರು ಯಾರ ಕಡೆನೂ ಇರಲಿಲ್ಲ, ಇವರು ಅದನ್ನು ಹೇಳಿದ್ದಾರೆ. ನನ್ನ ಸಾವಿಗೆ ಇಂಥವರೇ ಕಾರಣ ಅನ್ನುವಂಥದ್ದನ್ನ ವಿವರವಾಗಿ ಏಳೆಂಟು ಪೇಜ್ ನೋಟ್ ಬರೆದಿಟ್ಟೇ ಇದು ಮಾಡಿರುವಂಥದ್ದು. ಅದ್ರ ಸಲುವಾಗಿ ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಆಗಬಾರ್ದು, ಎರಡೂ ಹೋಲಿಕೆ ಇದೆ. ಅವರು ಇದು ನಿರಪರಾಧಿ ಅಂತ ಹೇಳಿ ಬಂತಂದ್ರೆ ಅವ್ರು ಇನ್ನೂ ಪ್ರಮೋಷನ್ ಮಾಡಿ ದೊಡ್ಡ ದೊಡ್ಡ ಇಲಾಖೆ ಕೊಡಲಿ, ನಮ್ದೇನು ತೊಂದರೆ ಇಲ್ಲ. ಇವತ್ತು ಅವ್ರ ಮೇಲೆ ಆಪಾದನೆ ಬಂದಿದೆ, ಅದ್ರ ಸಲುವಾಗಿ ರಾಜೀನಾಮೆ ಕೊಡಬೇಕು. ಮತ್ತು ಅವ್ರು ರಾಜೀನಾಮೆ ಕೊಡದೇ ಇದ್ದರೆ ರಾಜ್ಯಾದ್ಯಂತ ನಾವು ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳನ್ನು ಸಹಿತ ಅವರು ರಾಜೀನಾಮೆ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಮುಂದೆ ಮಾಡೋರಿದ್ದೇವೆ.
ರಾಜೀನಾಮೆ.
ಅವ್ರು ಹೇಳೇ ಇರ್ತಾರಲ್ಲ, ಅವ್ರದ್ದು ನಮ್ಮ ನಮ್ದೇನು ತಪ್ಪಿಲ್ಲ ಅನ್ನುವಂಥದ್ದನ್ನೇ ಅವ್ರು ಮಾತಾಡೋರು. ಈಶ್ವರಪ್ಪನವರು ಇವತ್ತು ತಮ್ಮ ಪಾರ್ಟಿದಲ್ಲಿ ಇರದೇ ಇದ್ರು ಸಹಿತ ಒಂದೇ ಮಾತಿಗೆ ನನ್ನ ವಿರೋಧವಾಗಿ ಒಂದು ಅಸಮಾಧಾನ ಧ್ವನಿ ಬಂದಿದೆ, ಅದ್ರ ಸಲ ನಾನು ರಾಜೀನಾಮೆ ಕೊಡ್ತೇನೆ, ನಾನು ನಿರಪರಾಧಿ, ಹಂಡ್ರೆಡ್ ಪರ್ಸೆಂಟ್ ನಾನು ನಿರಪರಾಧಿ ಇದ್ದೇನೆ, ನಿರಪರಾಧಿ ಅನ್ನುವಂಥದ್ದು ತನಿಖೆಯಿಂದ ಸಿದ್ಧ ಆದಮೇಲೆ ನಾನು ಮತ್ತೆ ಒಳಗಡೆ ಬರ್ತೀನಿ ಅನ್ನೋಂಥ ಮಾತನ್ನು ಹೇಳಿ ರಾಜೀನಾಮೆ ಕೊಟ್ಟರು ಅವರು. ಅದೇ ಪ್ರಕಾರ ಇವ್ರು ರಾಜೀನಾಮೆ ಕೊಡಬೇಕು ಅನ್ನೋಂಥದ್ದು ಒತ್ತಾಯ ಮಾಡ್ತೇವೆ.
ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಹಿಂದುಳಿದಿರುವ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂವಿಧಾನದ ಅಡಿಯಲ್ಲಿ ವಿಶೇಷ ಸ್ಥಾನಮಾನ ಸಿಗಬೇಕೆನ್ನುವ ಉದ್ದೇಶದಿಂದ ಸಂವಿಧಾನದ ಮುಂಜೆ ತಿದ್ದುಪಡಿ ಮಾಡಿ ಜಾರಿಗೆ ತರಲಾಗಿದೆ ಎಂದು ಈಶಾನ್ಯ ಪದವೀಧರ ಕ್ಷೇತ್ರದ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದ ಅಮರನಾಥ್ ಪಾಟೀಲ್ ಹೇಳಿದರು. ಬುಧವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಭಾಗದ ಯುವಕರಿಗೆ ಸರ್ಕಾರಿ ನೌಕರಿಯಲ್ಲಿ ಹೆಚ್ಚಿನ ಸವಲತ್ತು ಸಿಗಬೇಕು ಎಂದು ದಿವಂಗತ ವೈಜನಾಥ್ ಪಾಟೀಲ್ ಸೇರಿದಂತೆ ಈ ಭಾಗದ ಅನೇಕ ಪ್ರಮುಖರು ಸುದೀರ್ಘವಾಗಿ ನಡೆಸಿದ ಹೋರಾಟದ ಫಲವಾಗಿ ಮುನ್ನೂರ ಎಪ್ಪತ್ತು ಜೆ ಸಂವಿಧಾನದ ತಿದ್ದುಪಡಿ ತರಲಾಯಿತು. ಆದರೆ ಅದು ಯಾವ ಪ್ರಮಾಣದಲ್ಲಿ ಅನುಷ್ಠಾನಕ್ಕೆ ತರಬೇಕಾಗಿತ್ತು, ತರಲಿಲ್ಲ ಎಂದು ಆರೋಪಿಸಿದರು. ಈಗ ಸಚಿವ ಸಂಪುಟದಲ್ಲಿ ಹಿರಿಯರು ಆಗಿದ್ದ ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಈ ಭಾಗದ ಜನರಿಗೆ ಸಿಗುವ ಸೌಲಭ್ಯವನ್ನು ನೀಡದಂತೆ ತಡೆಯಬೇಕೆಂದು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ವಿವಿಧ ಕಾರಣಗಳಿಂದ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳದೇ ಇರುವುದರಿಂದ ಬರುವ ದಿನಗಳಲ್ಲಿ ಈ ಸಂಸ್ಥೆಗಳು ಬೀಗ ಬೀಳುವ ಸಾಧ್ಯತೆ ಇದೆ ಎಂದು ಭವಿಷ್ಯ ನುಡಿದರು. ಹಲವು ವಿಷಯಗಳನ್ನು ಪ್ರಸ್ತಾಪಿಸಿ ಸರ್ಕಾರಕ್ಕೆ ಕಾನೂನು ಮಂತ್ರಿ ಬರೆದಿರುವ ಪತ್ರದಿಂದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂವಿಧಾನ ತಿದ್ದುಪಡಿಯಿಂದ ಸಿಗಬೇಕಾದ ಸೌಲಭ್ಯಗಳಿಂದ ವಂಚಿತರಾಗಲಿದ್ದಾರೆ ಎಂದು ಹೇಳಿದರು. ಈ ಹಿಂದೆ ತಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದಾಗ ಸಂವಿಧಾನ ತಿದ್ದುಪಡಿಯಿಂದ ಸರ್ಕಾರಿ ನೌಕರಿಯಲ್ಲಿ ಸಿಗಬೇಕಾದ ಸೌಲಭ್ಯಗಳು ದೊರಕಿಸಿಕೊಡಲು ಅನುಷ್ಠಾನಗೊಳಿಸುವಂತೆ ಸದನದ ಬಾವಿಯಲ್ಲಿ ಹೋರಾಟ ನಡೆಸಿರುವುದಾಗಿ ಎಂದರು. ಜೂನ್ ಮೂರರಂದು ನಡೆಯಲಿರುವ ಈಶಾನ್ಯ ಪದವೀಧರರ ಕ್ಷೇತ್ರಕ್ಕೆ ಸ್ಪರ್ಧಿಸಿರುವ ನನಗೆ ಮೊದಲನೇ ಪ್ರಾಶಸ್ತ್ಯ ನೀಡಿ ಮತ ನೀಡಿ ಗೆಲ್ಲಿಸುವಂತೆ ಮತದಾರ ಬಾಂಧವರಲ್ಲಿ ಪಾಟೀಲ್ ಮನವಿ ಮಾಡಿದರು. ಪದವೀಧರರು ಸೇವೆ ಮಾಡಲು ಅವಕಾಶ ಕೊಟ್ಟರೆ ಸರ್ಕಾರ ನಡೆಸುತ್ತಿರುವ ಸಂಚಿನ ವಿರುದ್ಧ ಹೋರಾಟ ಮಾಡಿ ನ್ಯಾಯ ದೊರಕಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಎಂದು ಭರವಸೆ ನೀಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಕೇಂದ್ರ ಸಚಿವ ಭಗವಂತ್ ಖೂಬಾ, ಮಾಜಿ ಸಚಿವ ಮುರುಗೇಶ್ ನಿರಾಣಿ, ವಿಧಾನ ಪರಿಷತ್ ಸದಸ್ಯ ರಘುನಾಥ್ ಮಲ್ಕಾಪುರೆ, ಬೂಡಾ ಮಾಜಿ ಅಧ್ಯಕ್ಷ ಬಾಬು ಅಲಿ ಸೇರಿದಂತೆ ಮತ್ತಿತರರು ಇದ್ದರು.
ಅವರು ಕೂಡ ಕೂಗನ್ನೇ ಎತ್ತುತ್ತಾ ಇದ್ದಾರೆ. ಈ ಭಾಗಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಸಿಗುವಂತ ಸೌಲಭ್ಯಗಳನ್ನ ನಿಲ್ಲಿಸಬೇಕಂತ.
ಈ ಹಸಿರು ಪ್ರತಿಷ್ಠಾನ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ನಾನು ಈ ಮೂಲಕ ವಿನಮ್ರ ವಿನಂತಿ ಮಾಡ್ಕೋತೀನಿ, ಸರ್ಕಾರ ಇದರಿಂದ ಹುನ್ನಾರಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ತಿದ್ದುಪಡಿ ತಂದು ನಮ್ಮ ಭಾಗಕ್ಕೆ ವಿಶೇಷವಾದಂತ ಇದರ ಚಿಂತನ ಮಂಥನ ಮಾಡಿ ಬುದ್ಧಿಜೀವಿಗಳ ಸಲಹೆ ಸೂಚನೆಗಳನ್ನು ಪಡೆದು ಬಹಳಷ್ಟು ವಿಚಾರಗಳನ್ನ ಕ್ರೋಢೀಕರಿಸಿ ಇವತ್ತು ತೆಲಂಗಾಣ ರಾಜ್ಯದ, ಆಂಧ್ರ, ಇದು ನಮ್ಮ ಮಹಾರಾಷ್ಟ್ರದ ಮರಾಠವಾಡದ ಅಲ್ಲಿನ ಬೋರ್ಡ್ ಮತ್ತೆ ವೃತ್ತಿಪರ ಶಿಕ್ಷಣದಲ್ಲಿ ಮೀಸಲಾತಿ ಈ ಎಲ್ಲದನ್ನ ಕ್ರೋಢೀಕರಿಸಿ ಬಹಳ ಅಧ್ಯಯನವನ್ನು ಮಾಡಿ ಕೊಟ್ಟಂತ ಈ ಮೀಸಲಾತಿ ಇವತ್ತಿಂದ ಇದರಿಂದ ಯಾರಿಗೂ ತೊಂದರೆ ಆಗ್ತಾ ಇಲ್ಲ. ಆದ್ರೆ ಇವತ್ತಿ ಸರ್ಕಾರದ ಮಂತ್ರಿಗಳು ಹಿರಿಯ ಮಂತ್ರಿಗಳಾಗಿ ಪತ್ರ ಬರೀತಾರೆ, ಇದು ನಿಲ್ಲಿಸ್ಬೇಕಂತ. ಹಿರಿಯ ಮಂತ್ರಿಗಳಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಈ ಪ್ರದೇಶಕ್ಕೆ ರಾಜ್ಯದಲ್ಲಿ ಒಂದು ಅಶಾಂತಿ ಶಾಂತಿಯನ್ನ ಕದಡುವ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಮೊದಲೇ ಬಹಳ ಇದರಲ್ಲಿ ಇದೆ. ಇವತ್ತು ಬೇರೆ ಬೇರೆ ಕೂಗುಗಳು ಇವತ್ತು ಹೇಳ್ತಾ ಇದ್ದಾವೆ ರಾಜ್ಯದಲ್ಲಿ. ಇವತ್ತು ನಮ್ಮ ಬೇಡಿಕೆ ಇದು, ಅದನ್ನ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಅನುದಾನಿತ ಶಾಲೆಗಳಲ್ಲಿ ಕಾಲ್ಪನಿಕ ವೇತನದ ಬೇಡಿಕೆ ಇದೆ, ಅದು ಆಗ್ಬೇಕನ್ನುವಂತ ಹೋರಾಟವನ್ನು ಮಾಡಿದೀವಿ. ಮತ್ತೆ ಅದರ ಈ ನಿಟ್ಟಿನಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಹುದ್ದೆಗಳು ಖಾಲಿ ಆಗ್ತಾ ಇಲ್ಲ ಬೇರೆ ಬೇರೆ ಕಾರಣಗಳಿಂದ. ಯಾರ್ದೋ ಮೃತ್ಯುವಾಗಿದೆ, ಯಾರ್ದೋ ಊರು ಬಿಟ್ಟು ಹೋಗಿದ್ದಾರೆ. ಹೀಗಾಗಿ ಇನ್ನು ಕೆಲವೇ ತಿಂಗಳಲ್ಲಿ ಹಲವಾರು ಸಂಸ್ಥೆಗಳು ಇವತ್ತು ಮುಚ್ಚುವಂತ ಒಂದು ಅಂಚಿನಲ್ಲಿ ಬಂದು ನಿಂತಿದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥದನ್ನ ಭರ್ತಿ ಮಾಡೋಂಥದ್ದಿರ್ಬೇಕು. ಇಷ್ಟೆಲ್ಲ ಇದ್ದಾಗ ಸರ್ಕಾರದ ಕಾನೂನು ಮಂತ್ರಿಗಳು ಎಚ್ ಕೆ ಪಾಟೀಲ್ ಅವರೊಂದು ಪತ್ರ ಬರೀತಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇಲ್ಲ ಇದು ಈ ಮೀಸಲಾತಿ ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿ ಈ ಹುದ್ದೆಗಳನ್ನ ಭರ್ತಿ ಮಾಡುವಂತ ಪ್ರಕ್ರಿಯೆ ನಿಲ್ಲಿಸಬೇಕು ಅಂತ. ಯಾಕಂದ್ರೆ ಇದು ಹೈದರಾಬಾದ್ ಕರ್ನಾಟಕ ಪ್ರದೇಶ ಹೊರತುಪಡಿಸಿ ಬೇರೆ ಇಲಾಖೆಗೆ ಬಹಳ ತೊಂದರೆ ಆಗ್ತಾ ಇದೆ. ನಾವು ಕೇಳ್ತೀವಿ, ಈ ಮೀಸಲಾತಿ ಹಲವಾರು ದಶಕಗಳ ಹೋರಾಟ. ಇವತ್ತು ನಮ್ಮ ದಿವಂಗತ ವೈದ್ಯನಾಥ್ ಪಾಟೀಲ್ರನ್ನ ನಾವು ನೆನೆಸ್ಕೊಳ್ಬೇಕು. ಸಾಕಷ್ಟು ಜನ ಇದನ್ನು ಹೋರಾಟ ಮಾಡಿದ್ದಾರೆ. ಅದರ ಫಲಶ್ರುತಿ ನಮ್ಮ ಮುಂದಿನ ಭವಿಷ್ಯತ್ತಿಗಾಗಿ ಸಿಕ್ಕಂತ ಸಂವಿಧಾನದಡಿ ಸಿಕ್ಕಂತ ಈ ಒಂದು ಸೌಲಭ್ಯವನ್ನ ಇವತ್ತು ನಮ್ಮ ಪ್ರದೇಶಕ್ಕೆ ವಂಚಿತ ಮಾಡಿ ನಮ್ಮ ಯುವಕರಿಗೆ ಭವಿಷ್ಯವನ್ನ ಅಂಧಕಾರಕ್ಕೆ ಹಾಕಿ ಈ ಆದೇಶವನ್ನ ತಡಿ ಹಿಡಿಬೇಕನ್ನುವಂತ ಒಂದು ಹುನ್ನಾರ ಸರ್ಕಾರದಲ್ಲಿ ನಡೀತಾ ಇದೆ. ಇವತ್ತು ಇನ್ನೊಂದು ಸುದ್ದಿ ಬಂದಿದೆ. ಇವತ್ತು ಫ್ರೀಡಂ ಪಾರ್ಕ್ ಅಂತ ಮುನ್ನೂರ ಎಪ್ಪತ್ತೊಂದು ಜೆ ಅದನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕು. ಇದರ ಅಡಿಯಲ್ಲಿ ಸಿಗುವಂತ ಮೀಸಲಾತಿಗಳನ್ನ, ಬಹಳ ದೊಡ್ಡ ಪ್ರಮಾಣದ ಖಾಲಿ ಹುದ್ದೆಗಳನ್ನ ನಮ್ಮ ಅರ್ಹ ಪದವೀಧರರಿಗೆ, ಯುವಕರಿಗೆ ಅದರಲ್ಲಿ ನೇಮಕಾತಿ ಆದೇಶಗಳನ್ನ ಆಗ್ಬೇಕನ್ನುವಂತ ಹೋರಾಟ ಇರಬಹುದು. ಇವತ್ತು ಶೈಕ್ಷಣಿಕ ಪ್ರಗತಿಗಾಗಿ ಹತ್ತತ್ತು ದಿವಸ ಅಹೋರಾತ್ರಿ ಧರಣಿಗಳನ್ನ ಮಾಡಿದ್ರು. ಮತ್ತೆ ಇವತ್ತು ವಿಶೇಷವಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲೇ ಹದಿಮೂರು ಸಾವಿರ ಹುದ್ದೆಗಳು, ಇಡೀ ರಾಜ್ಯದಲ್ಲಿ ಮೂವತ್ತು ಸಾವಿರ ನಲವತ್ತು ಸಾವಿರ ಹುದ್ದೆಗಳಂತಾರೆ. ಹೀಗಾಗಿ ಇವತ್ತು ಯಾವುದೇ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ಇವತ್ತು ನಮ್ಮ ನಾಡಿನಲ್ಲಿ ಕಾಣ್ತಾ ಇದೆ. ಯಾಕಪ್ಪ ಅಂತಂದ್ರೆ ಕರ್ನಾ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಕಳೆದ ಬಾರಿ ಅಣ್ಣವರಿದ್ದಾಗ ಮೂರು ಸಾವಿರ ಕೋಟಿ ಕೊಟ್ಟರು. ಈ ಬಾರಿ ಐದು ಸಾವಿರ ಕೋಟಿ ಕೊಟ್ಟರೆ ಕೂಡ ಎಲ್ಲಿ ಅದು ನಿಜವಾದಂತಹ ಅನುಷ್ಠಾನ ಆಗುವಲ್ಲಿ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇವತ್ತು ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಖಾಲಿ ಹುದ್ದೆ, ಅದನ್ನು ಭರ್ತಿ ಮಾಡುವಲ್ಲಿ ನಿಖರವಾದಂತಹ ಕಾರ್ಯಕ್ರಮಗಳು ಸರ್ಕಾರ ಎದುರುಗಡೆ ಇಲ್ಲ. ನಾನಂತೂ ಆ ಸಂದರ್ಭದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ನಾನು ಉತ್ತರ ಕೊಡದೇ ಇದ್ದಾಗ ಸದನದ ಬಾವಿಯಲ್ಲಿ ಅವರ ಆಸನದ ಎದುರುಗಡೆ ಹೋಗಿ ಧರಣ ಮಾಡಿ ಅವರಿಗೆ ಒಂದು ಚುರುಕು ಕೊಡಿಸುವಂತ ಕೆಲಸ ಮಾಡಿದ್ದೀನಿ. ಈ ನಿಟ್ಟಿನಲ್ಲಿ ಹೇಳೋ ತಾತ್ಪರ್ಯ ಇವತ್ತು ನಮ್ಮ ಓಲ್ಡ್
ಜೂನ್ ಮೂರರಂದು ರಾಜ್ಯದಲ್ಲಿ ನಡೆಯಲಿರುವ ಮೂರು ಶಿಕ್ಷಕರ ಹಾಗೂ ಪದವೀಧರರ ಕ್ಷೇತ್ರಗಳಿಗೆ ಸ್ಪರ್ಧಿಸಿರುವ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿಗಳಿಂದ ರಾಜ್ಯಾದ್ಯಂತ ಭಾರೀ ಬೆಂಬಲ ದೊರೆಯುತ್ತಿದೆ ಎಂದು ಕೇಂದ್ರ ಸಚಿವ ಭಗವಂತ ಖೂಬಾ ತಿಳಿಸಿದರು. ಅವರು ಇಲ್ಲಿಯ ಪತ್ರಿಕಾ ಭವನದಲ್ಲಿ ಪಕ್ಷದ ಅಭ್ಯರ್ಥಿಯೊಂದಿಗೆ ನಡೆಸಿದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಟ್ಟ ಸಂಸ್ಕೃತಿ, ಕೆಟ್ಟ ಚಾಳಿಯನ್ನು ಅಂತ್ಯಗೊಳಿಸಬೇಕಾದರೆ ಪದವೀಧರರ ಮತದಾರರು ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡೆದುಕೊಂಡು ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಅವರಿಗೆ ಮೊದಲನೇ ಪ್ರಾಶಸ್ತ್ಯ ಮತವನ್ನು ಸ ಗೆಲ್ಲಿಸಲು ಮನವಿ ಮಾಡಿದರು. ಈ ಹಿಂದೆ ಪಾಟೀಲ್ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಆರು ವರ್ಷದ ಅವಧಿಯಲ್ಲಿ ಸಾಕಷ್ಟು ಕೆಲಸ ಮಾಡಿರುತ್ತಾರೆ. ಜನರ ಕೈಗೆ ಸಿಗುವಂತರಾಗಿದ್ದಾರೆ. ಸಮಸ್ಯೆ ತೆಗೆದುಕೊಂಡು ಅವರ ಹತ್ತಿರ ಹೋದವರನ್ನ ಸಹಾನುಭೂತಿಯಿಂದ ಆಲಿಸಿ ಪರಿಹರಿಸುವಂತಹ ಸರಳ ಸಜ್ಜನಿಕೆ ವ್ಯಕ್ತಿಯುಳ್ಳವರಾಗಿದ್ದಾರೆ ಎಂದರು. ಕಳೆದ ಹತ್ತು ಹನ್ನೊಂದು ತಿಂಗಳಿಂದ ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಬಹುಸಂಖ್ಯಾತರನ್ನು ಕಡೆಗಣಿಸಿ ಅಲ್ಪಸಂಖ್ಯಾತರನ್ನು ಓಲೈಸಿಕೊಳ್ಳುವ ರಾಜಕೀಯ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ಎಸ್ಸಿ ಎಸ್ಟಿ ಹಿಂದುಳಿದ ಒಬಿಸಿ ವರ್ಗದವರನ್ನು ಕಡೆಗಣಿಸಿ ಅಲ್ಪಸಂಖ್ಯಾತ ಮುಸ್ಲಿಮರನ್ನು ಹೆಚ್ಚಿನ ಮೀಸಲಾತಿ ನೀಡಲು ಸರ್ಕಾರ ಹೊರಟಿದೆ ಎಂದರು. ಈ ಕುರಿತು ಅಲ್ಪಸಂಖ್ಯಾತರ ಓಲೈಕೆ ಸರ್ಕಾರದ ರಣತಂತ್ರಕ್ಕೆ ವಿಧಾನ ಪರಿಷತ್ನಲ್ಲಿ ಬಹುಮತ ಪಡೆದಿರುವ ಪ್ರತಿಪಕ್ಷದವರು ವಿರೋಧಿಸಿ ಬಹುಸಂಖ್ಯಾತ ಹಿತ ಕಾಪಾಡುವ ಕೆಲಸ ಮಾಡಿತು ಎಂದರು. ಮತ್ತೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಮತ್ತೆ ಕೈ ಹಾಕಿ ಬಹುಸಂಖ್ಯಾತರ ಮೇಲೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ದೂರಿದರು.
ಕಳೆದ ಒಂದು ವರ್ಷ ಒಂದು ವರ್ಷದಿಂದ ಚುನಾವಣೆಯಲ್ಲಿ ಸರ್ಕಾರಕ್ಕೆ ಬಂದ ಮೇಲೆ ವಿಧಾನಸಭೆಯಲ್ಲಿ ಆಡಳಿತ ಪಕ್ಷಕ್ಕೆ ಬಹುಮತ ಇದೆ, ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷಕ್ಕೆ ಬಹುಮತ ಇದೆ. ಒಂದು ವರ್ಷದ ಸರ್ಕಾರದ ನಡವಳಿಕೆಯನ್ನು ನೋಡಿದಾಗ ಶಾಂತಿಯ ತೋಟ ಅಂತ ಹೇಳಿದಂಥ ಸರ್ಕಾರದ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಅಶಾಂತಿಯನ್ನು ಹುಟ್ಟಿಹಾಕಿ ಬಹುಸಂಖ್ಯಾತರ ಹಿತರಕ್ಷಣೆಯನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಹತ್ತಿಕ್ಕಿ ಕೇವಲ ಓಲೈಕೆ ರಾಜಕಾರಣ, ಅಲ್ಪಸಂಖ್ಯಾತರಿಗೆ ಸವಲತ್ತುಗಳನ್ನು ಕೊಡುವಂತಹ ಅನೇಕ ಪ್ರಸ್ತಾವನೆಗಳು, ಹೇಳಿಕೆಗಳನ್ನು ಗಮನಿಸಿದಾಗ S C, S T, O B ಸಿಯ ಕಾಂಗ್ರೆಸ್ ಪಕ್ಷದ ನೀತಿ ಅಲ್ಪಸಂಖ್ಯಾತರನ್ನ ಆರಕ್ಷಣೆಯನ್ನು ಕೊಡಬೇಕು ಅಂತ ಈ ಒಂದು ಕೆಟ್ಟ ಮಾನಸಿಕತೆಗೆ ಇಂಥ ಅನೇಕ ಬಿಲ್ಗಳನ್ನ ವಿಧಾನಸಭೆಯಲ್ಲಿ ತಂದಾಗ ಅದಕ್ಕೆ ತಡೆ ಹಿಡಿಯುವಂತ ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದವರ ಬಹುಮತ ಇದ್ದಾಗ ಎಂಬತ್ತು ಪ್ರತಿಶತಕ್ಕೂ ಹೆಚ್ಚು ಬಹುಸಂಖ್ಯಾತ ಹಿತರಕ್ಷಣೆಯನ್ನು ಕಾಪಾಡಲಿಕ್ಕೆ ಇದು ಸಾಧ್ಯವಾಗ್ತದೆ. ಹೀಗಾಗಿ ಅಭ್ಯರ್ಥಿಯಾದಂತಹ ಅಮರನಾಥ್ ಪಾಟೀಲ್ ಅವರಿಗೆ ತಮ್ಮ ಪ್ರಥಮ ಪ್ರಾಶಸ್ತ್ಯ ಕ್ರಮ ಸಂಖ್ಯೆ ಒಂದು ತಮ್ಮ ಅಮೂಲ್ಯವಾದಂತಹ ಮತವನ್ನು ಕೊಟ್ಟು ಈಗಾಗಲೇ ಕರ್ನಾಟಕದಲ್ಲಿ ಆರು ವಿಧಾನ ಪರಿಷತ್ತಿನ ಸೀಟ್ಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಸೇರಿ ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಒಳ್ಳೆ ರೀತಿಯಲ್ಲಿ ನಮಗೆ ಜನರ ಸಪೋರ್ಟ್ ಅನ್ನು ಸಿಗ್ತಾ ಇದೆ. ಈಗ ಈ ಕ್ಷೇತ್ರದಲ್ಲಿಯೂ ಕೂಡ ಈಗಾಗಲೇ ಒಂದು ಆರು ವರ್ಷಗಳ ಕಾಲ ಮೊದಲಿನ ಅವಧಿಯಲ್ಲಿ ತುಂಬಾ ಚೆನ್ನಾಗಿ ನಮ್ಮ ಅಮರನಾಥ್ ಪಾಟೀಲ್ ಅವರು ಸೇವೆಯನ್ನು ಮಾಡಿದ್ದಾರೆ. ಪಕ್ಷ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟಿದೆ. ಹೀಗಾಗಿ ಈ ಪದವರಿ ಕ್ಷೇತ್ರದ ಮತದಾರರು ಖಂಡಿತವಾಗಿಯೂ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಅಮರನಾಥ್ ಪಾಟೀಲ್ ಕೊಡ್ತೀರ ಅನ್ನೋದು ವಿಶ್ವಾಸವನ್ನು ಇದೆ ಬಂಧುಗಳೇ. ಇವತ್ತು ಕರ್ನಾಟಕದಲ್ಲಿ.